ಒಂದು ಸಣ್ಣ ಹಳ್ಳಿಯಲ್ಲಿ ಆರವೆಂಬ ಹುಡುಗ ವಾಸಿಸ್ತಿದ್ದ. ಅವನು ಬುದ್ಧಿವಂತನಾಗಿದ್ರೂ ಅವನಿಗೆ ಒಂದು ದೊಡ್ಡ ಸಮಸ್ಯೆಯಿತ್ತು. ಅವನು ಒಮ್ಮೆಯೂ ಗಮನ ಕೇಂದ್ರೀಕರಿಸಲಾಗುತ್ತಿರಲಿಲ್ಲ. ಅವನ ಮನಸ್ಸು ಒಂದು ಅಶಾಂತ ಹಕ್ಕಿಯಂತೆ ಒಂದು ಆಲೋಚನೆಯಿಂದ ಇನ್ನೊಂದಕ್ಕೆ ಹಾರುತ್ತಿತ್ತು. ಓದಲು ಪ್ರಾರಂಭಿಸಿದಾಗಲೂ ಅಥವಾ ಯಾವುದಾದರೂ ಮುಖ್ಯ ಕೆಲಸವನ್ನು ಮಾಡಲು ಹೋದಾಗಲೂ ಸ್ವಲ್ಪ ಹೊತ್ತಿನಲ್ಲೇ ಅವನು ಆಟಗಳು ಅಥವಾ ಬೇರೆ ವಿಷಯಗಳಿಂದ ಗಮನ ತಪ್ಪಿಸುತ್ತಿದ್ದ. ಅವನು ಓದಲು ಯತ್ನಿಸಿದಾಗ ಅವನಿಗೆ ಫೋನ್ ಅಥವಾ ಸ್ನೇಹಿತರು ನೆನಪಾಗುತ್ತಿದ್ದರು. ಆರವ್ನ ತಂದೆ ಆಗಾಗ್ಗೆ ಹೇಳುತ್ತಿದ್ದರು, "ಮಗನೇ, ನಿನ್ನ ಮನಸ್ಸು ಒಂದು ಕಾಡು ಕುದುರೆಯಂತಿದೆ. ನೀನು ಅದನ್ನು ನಿಯಂತ್ರಿಸದಿದ್ದರೆ ಅದು ನಿನ್ನನ್ನು ತಪ್ಪು ದಾರಿಯಲ್ಲಿ ಕರೆದೊಯ್ಯುತ್ತದೆ. ಆದರೆ ನೀನು ಅದನ್ನು ಶಿಸ್ತಿನಿಂದ ಹಿಡಿದರೆ ಅದು ನಿನ್ನನ್ನು ನಿನ್ನ ಕನಸುಗಳ ಕಡೆಗೆ ಕರೆದೊಯ್ಯುತ್ತದೆ." ಆದರೆ ಆರವ್ ಅದನ್ನು ಗಂಭೀರವಾಗಿ ತೆಗೆದುಕೊಳ್ಳಲಿಲ್ಲ. ಒಂದು ದಿನ ಹಳ್ಳಿಗೆ ಗುರುಜಿ ಎಂಬ ವೃದ್ಧ ಮತ್ತು ಜ್ಞಾನಿ ಗುರು ಬಂದುಕೊಂಡರು. ಅವರು ಯುವಕರಿಗೆ ಯಶಸ್ಸಿನ ದಾರಿ ತೋರಿಸುವವರಾಗಿ ಪ್ರಸಿದ್ಧರಾಗಿದ್ದರು. ಆರವ್ನ ತಂದೆ ಅವನನ್ನು ಗುರುಜಿಯ ಬಳಿಗೆ ಕರೆದುಕೊಂಡು ಹೋಗಿ ಅವನ ಸಮಸ್ಯೆಯನ್ನು ವಿವರಿಸಿದರು. ಗುರುಜಿ ನಗುತ್ತಾ ಹೇಳಿದ್ರು, "ಈ ಗ್ಲಾಸ್ನಲ್ಲಿರುವ ನೀರನ್ನು ಹಿಡಿದು ನನ್ನ ತೋಟದ ಸುತ್ತು ಹಾಕು. ಆದರೆ ಒಂದು ಹನಿ ನೀರು ಕೂಡ ಸುರಿಯಬಾರದು." ಇದು ಸುಲಭದ ಕೆಲಸ ಎಂದು ಆರವ್ ಭಾವಿಸಿದ. ಆದರೆ ಅವನು ನಡೆಯುತ್ತಿದ್ದಂತೆ ಹಕ್ಕಿಗಳು ಚಿಲಿಪಿಲಿ ಮಾಡುತ್ತಿದ್ದವು, ಇಲೆಗಳು ಗಾಳಿ ಬೀಸುತ್ತಿದ್ದವು ಮತ್ತು ಇತರ ಮಕ್ಕಳು ನಕ್ಕು ಮಾತನಾಡುತ್ತಿದ್ದರು. ಪ್ರತಿ ಬಾರಿ ಅವನು ಸುತ್ತಲಿನ ಶಬ್ದವನ್ನು ಕೇಳಲು ತಿರುಗಿದಾಗ ಗ್ಲಾಸ್ನಲ್ಲಿರುವ ನೀರು ಸುರಿಯುತ್ತಿತ್ತು. ಅವನು ಹಿಂದಿರುಗಿದಾಗ ಅರ್ಧ ಗ್ಲಾಸ್ ಖಾಲಿಯಾಗಿತ್ತು. ಗುರೂಜಿ ಕೇಳಿದ್ರು, "ಇಷ್ಟು ನೀರು ಯಾಕೆ ಸುರಿಯಿತು?" ಆರವ್ ನಾಚಿಕೆ ಪಟ್ಟು ಹೇಳಿದ, "ನಾನು ಗಮನ ತಪ್ಪಿಸಿಕೊಂಡೆ." ಗುರೂಜಿ ಹೇಳಿದ್ರು, "ಈ ಗ್ಲಾಸ್ ನಿನ್ನ ಗುರಿಯಂತಿದೆ ಮತ್ತು ನಿನ್ನ ಮನಸ್ಸಿನ ಕೇಂದ್ರೀಕರಣ. ಸುತ್ತಲಿನ ಶಬ್ದಗಳು ಈ ಜಗತ್ತಿನ ವ್ಯತ್ಯಯಗಳು. ನೀನು ನಿನ್ನ ಮನಸ್ಸನ್ನು ನಿಯಂತ್ರಿಸಲು ಕಲಿಯದಿದ್ದರೆ ನಿನ್ನ ಗುರಿಯನ್ನು ತಲುಪುವ ಮೊದಲು ಎಲ್ಲವನ್ನೂ ಕಳೆದುಕೊಳ್ಳುತ್ತೀ." ಆ ಕ್ಷಣದಲ್ಲೇ ಆರವ್ಗೆ ಅರಿವು ಬಂತು. ಆ ದಿನದಿಂದ ಅವನು ಸಣ್ಣ ಸಣ್ಣ ವಿಷಯಗಳಿಂದ ಪ್ರಾರಂಭಿಸಿದ. ಪ್ರತಿದಿನ ಒಂದೇ ಸಮಯಕ್ಕೆ ಎದ್ದು, ಫೋನ್ ಬಳಕೆ ಕಡಿಮೆ ಮಾಡಿ, ಮಾಡುವ ಕೆಲಸಕ್ಕೆ ಪೂರ್ಣ ಗಮನ ನೀಡಲು ಪ್ರಾರಂಭಿಸಿದ. ಪ್ರತಿ ಬೆಳಗ್ಗೆ ಅವನು ಕೆಲವು ನಿಮಿಷ ಧ್ಯಾನ ಮಾಡುವ ಅಭ್ಯಾಸ ಆರಂಭಿಸಿದ. ಮೊದಲು ಅದು ಕಷ್ಟವಾಗುತ್ತಿತ್ತು. ಅವನ ಮನಸ್ಸು ಮತ್ತೆ ಮತ್ತೆ ತಿರುಗುತ್ತಿತ್ತು. ಆದರೆ ಅವನು ಅದನ್ನು ಮತ್ತೆ ಕೆಲಸದ ಕಡೆಗೆ ತಂದುಕೊಂಡು ಬರಲು ಕಲಿತ. ದಿನಗಳು ವಾರಗಳಾದವು, ವಾರಗಳು ತಿಂಗಳುಗಳಾದವು. ಆರವ್ನ ನೆನಪು ಶಕ್ತಿ ಹೆಚ್ಚಿತು ಮತ್ತು ಅವನ ಅಂಕಗಳು ಉತ್ತಮವಾದವು. ಒಂದು ವರ್ಷ ಬಳಿಕ ಒಂದು ದೊಡ್ಡ ರಾಷ್ಟ್ರೀಯ ಸ್ಪರ್ಧೆ ಘೋಷಿಸಲಾಯಿತು. ಅಲ್ಲಿ ವಿದ್ಯಾರ್ಥಿಗಳು ಕಷ್ಟವಾದ ಪ್ರಶ್ನೆಗಳನ್ನು ಕಡಿಮೆ ಸಮಯದಲ್ಲಿ ಪರಿಹರಿಸಬೇಕಿತ್ತು. ಆರವ್ ಉತ್ಸಾಹದಿಂದ ಭಾಗವಹಿಸಿದ.
ಪ್ರಶ್ನೆಗಳು ಕಷ್ಟವಾಗಿದ್ದವು. ಅನೇಕ ವಿದ್ಯಾರ್ಥಿಗಳು ಗಾಬರಿಯಾದರು. ಆದರೆ ಆರವ್ ಶಾಂತವಾಗಿದ್ದ. ಅವನು ಒಂದು ಪ್ರಶ್ನೆಯ ಮೇಲೆ ಒಂದು ವೇಳೆ ಕೇಂದ್ರೀಕರಿಸಿದ. ಹೇಗೆ ಗುರುಜಿ ಕಲಿಸಿದಂತೆ, ಗ್ಲಾಸ್ನಲ್ಲಿರುವ ನೀರನ್ನು ಸುರಿಯದಂತೆ. ಫಲಿತಾಂಶ ಬಂದಾಗ ಆರವ್ ವಿಜೇತನಾದ. ಎಲ್ಲರೂ ಚಪ್ಪಳೆ ಹೊಡೆದ್ರು. ಗುರುಜಿ ಹಿಗ್ಗಿ ನಗುದರು. ಆರವ್ ಸಾಬೀತುಪಡಿಸಿದ, ಶಿಸ್ತಿನಿಂದ ನಿಯಂತ್ರಿತ ಮನಸ್ಸು ಪ್ರತಿಭೆಗಿಂತಲೂ, ಅದೃಷ್ಟಕ್ಕಿಂತಲೂ, ಬುದ್ಧಿಗಿಂತಲೂ ಶಕ್ತಿವಂತ. ಆ ದಿನದಿಂದ ಹಳ್ಳಿಯ ಎಲ್ಲರೂ ಅವನನ್ನು ತನ್ನ ಮನಸ್ಸನ್ನು ಗೆದ್ದ ಬಾಲಕ ಎಂದು ಕರೆಯಲು ಆರಂಭಿಸಿದರು. ನಿನಗೆ ಈ ಕಥೆ ಸ್ವಲ್ಪವಾದರೂ ಪ್ರೇರಣೆ ನೀಡಿದರೆ ಅದನ್ನು ನಿನ್ನೊಳಗೆ ಉಳಿಸಿಕೋ. ಈ ವಿಡಿಯೋವನ್ನು ಲೈಕ್ ಮಾಡಿ, ಹಂಚಿ ಮತ್ತು ನಮ್ಮ ಜೊತೆ ಈ ಬಲ ಮತ್ತು ಜ್ಞಾನದ ಪಯಣವನ್ನು ಮುಂದುವರಿಸಲು ಸಬ್ಸ್ಕ್ರೈಬ್ ಮಾಡಿ. ನಿನ್ನ ಮುಂದಿನ ಯಶಸ್ಸಿನ ಅಧ್ಯಾಯವು ಪ್ರಾರಂಭವಾಗುವುದು ನೀನು ನಿನ್ನ ಮನಸ್ಸನ್ನು ಶಿಸ್ತಿನಿಂದ ಹಿಡಿಯಲು ತೀರ್ಮಾನಿಸಿದ ಕ್ಷಣದಿಂದ. ಇಂದೇ.